135 ಸಂಚಾರಿ ಆರೋಗ್ಯ ಘಟಕ ಆಂಬ್ಯುಲೆನ್ಸ್ ವಾಹನವನ್ನ ಲೋಕಾರ್ಪಣೆಗೊಳಿಸಲಾಯಿತು. ವಿಧಾನಸೌಧದ ಮುಂದೆ ನಡೆದ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದ್ರು. ಕಾರ್ಮಿಕ ಇಲಾಖೆ ವತಿಯಿಂದ ಕಟ್ಟಡ ಕಾರ್ಮಿಕರಿಗಾಗಿ ಮಾತ್ರ ಈ ವಾಹನಗಳನ್ನು ಸಜ್ಜುಗೊಳಿಸಲಾಗಿದೆ.
ಹಾಗೂ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ಶ್ರೀ ನಸೀರ್ ಅಹಮದ್ ಅವರಿಗೂ ಸಹ ಸ್ವಾಗತ. ಬಂಧುಗಳೇ, ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಾರು ಹೀಗೆ 3ರಿಂದ 5ರವರೆಗೆ ಉಳಿದ ಜಿಲ್ಲೆಗಳಲ್ಲಿ ಇದರ ಸೇವೆ ಲಭಿಸುತ್ತೆ.
ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಕಾಳಜಿ ಮತ್ತು ಕರ್ತವ್ಯ ಪ್ರಜ್ಞೆಯಿಂದಾಗಿ ಉಚಿತ ಸಂಚಾರಿ ಆಸ್ಪತ್ರೆಗಳನ್ನು ಜಾರಿಗೊಳಿಸಲಾಗಿದೆ. ಕಾರ್ಮಿಕರ ಸೆಸ್ ಹಣದಿಂದ ಕಾರ್ಮಿಕ ಕಲ್ಯಾಣ ಮಂಡಳಿ ಸುಸಜ್ಜಿತ ಸಂಚಾರಿ ಆಸ್ಪತ್ರೆಗಳನ್ನು ಲೋಕಾರ್ಪಣೆಗೊಳಿಸಲಾಗಿದೆ.
ಈಗಾಗಲೇ ನಿಮಗೆಲ್ಲ ತಿಳಿಸಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ತಿಳಿಸಿದ್ರು, MBBS ಪದವಿ ಹೊಂದಿರುವ ವೈದ್ಯರು, ನರ್ಸ್, ಫಾರ್ಮಸಿಸ್ಟ್, ANM ಪದವಿ ಹೊಂದಿದ ಸಿಬ್ಬಂದಿ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಅನ್ನು ಒಳಗೊಂಡಿರತಕ್ಕಂಥ ತಂಡ.
100 ಮೆಡಿಕಲ್ ಮೊಬೈಲ್ ಯೂನಿಟ್ ಮಾಡಿದ್ದೇವೆ. ಎಲ್ಲ ಜಿಲ್ಲೆಗಳಲ್ಲಿ 3ರಿಂದ 4 ವಾಹನಗಳು ತೆರಳಲಿವೆ. ಎಲ್ಲೆಲ್ಲಿ ಕಟ್ಟಡ ನಿರ್ಮಾಣ ಕಾರ್ಯ ಆಗ್ತಾ ಇವೆ ಅಲ್ಲೆಲ್ಲ ಈ ವಾಹನಗಳು ತೆರಳುತ್ತವೆ ಅಂತ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿಗಳು ಹಾಗೂ ಶಾಸಕರು ಕರ್ನಾಟಕ ವಿಧಾನ ಪರಿಷತ್ ಶ್ರೀ ನಸೀರ್ ಅಹಮದ್ ಅವರಿಗೂ ಸಹ ಸ್ವಾಗತ. ಬಂಧುಗಳೇ, ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಸಾರು ಹೀಗೆ 3ರಿಂದ 5ರವರೆಗೆ ಉಳಿದ ಜಿಲ್ಲೆಗಳಲ್ಲಿ ಇದರ ಸೇವೆ ಲಭಿಸುತ್ತೆ. ಈಗಾಗಲೇ ನಿಮಗೆಲ್ಲ ತಿಳಿಸಿರುವ ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹ ತಿಳಿಸಿದ್ರು, MBBS ಪದವಿ ಹೊಂದಿರುವ ವೈದ್ಯರು, ನರ್ಸ್, ಫಾರ್ಮಸಿಸ್ಟ್, ANM ಪದವಿ ಹೊಂದಿದ ಸಿಬ್ಬಂದಿ ಮತ್ತು ಲ್ಯಾಬ್ ಟೆಕ್ನಿಷಿಯನ್ ಅನ್ನು ಒಳಗೊಂಡಿರತಕ್ಕಂಥ ತಂಡ ಇದರಲ್ಲಿರುತ್ತೆ. ಎಲ್ಲಾ ವಾಹನಗಳಲ್ಲಿ GP ನಿಗವನ್ನ ವಹಿಸಲಾಗತ್ತೆ. ಈ ಸಂಚಾರಿ ಆರೋಗ್ಯ ಘಟಕಗಳ ದೈನಂದಿನ ಕಾರ್ಯನಿರ್ವಹಣೆಯ ಮೇಲ್ವಿಚಾರಣೆ ನಡೆಸೋದಕ್ಕೆ ಮಂಡಳಿಯ ಕೇಂದ್ರ ಕಚೇರಿಯಲ್ಲಿ ಕೇಂದ್ರೀಕೃತ ಕಮಾಂಡ್ ಸೆಂಟರ್ ತೆರೆದು ಯೋಜನೆಯ ಅನುಷ್ಠಾನದ ಪ್ರಗತಿಯ ಮೇಲೆ ನಿಗವನ್ನ ವಹಿಸಲಾಗುವುದು.
ಒಂದು ಯುನೀಕ್ ಆಗಂತ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಬಹುತೇಕ ಈ 100 ವ್ಯಾನ್ಗಳು ಏನಿದೆ, ಮೊಬೈಲ್ ಮೆಡಿಕಲ್ ಯೂನಿಟ್ ಅಂತ ಏನು ಹೇಳ್ತೀವಿ, ಇದು ಯೂಶಲಿ ನಾವು ಸೈಟ್ಗೆ ಹೋಗ್ಬೇಕಂದ್ರೆ ಪ್ರತಿ ಇಡೀ ಜಿಲ್ಲೆವಾರು 3 ಗಾಡಿ 4 ಗಾಡಿಯ ಏರಿಯಾ ಬೇಸ್ಡ್ ಪಾಪ್ಯುಲೇಷನ್ ಬೇಸ್ಡ್ ನಾವು ಗಾಡಿಗಳನ್ನ ಮಾಡಿದ್ದೀವಿ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಇರುತ್ತೆ ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗಬೇಕು. ಪ್ರತಿದಿನ ಅಂದರೆ 100 ಗಾಡಿಗೆ ಒಂದು ಮಿನಿಮಮ್ ಕನಿಷ್ಠ 50 ಜನಕ್ಕೆ ಟೆಸ್ಟ್ ಮಾಡ್ತಕ್ಕಂಥದ್ದು, ರೆಗ್ಯುಲರ್ ಚೆಕಪ್ ಬೇರೆ, ಟೆಸ್ಟ್ ಮಾಡ್ತಕ್ಕಂಥದ್ದು 50 ಜನಕ್ಕೆ ಆಗಬೇಕು. ಹಂಗಾಗಿ ಒಟ್ಟಾರೆ even if you are targeting 50 people a day, so ಒಂದು ವರ್ಷದಲ್ಲಿ ಸುಮಾರು 15 ಲಕ್ಷ ಜನಕ್ಕೆ ನಾವು ನೇರವಾಗಿ ಇದ್ರ ಮುಖಾಂತರ ಚೆಕಪ್ ಮಾಡ್ತಕ್ಕಂಥದ್ದು ಒಂದು. ಆಭಾ ಕಾರ್ಡ್ ಇಂಟರ್ಗ್ರೇಟ್ ಮಾಡ್ಬೋದು, ಆಭಾ ಕಾರ್ಡ್ ಇಲ್ಲಾಂದ್ರೆ ಅವ್ರಿಗೆ ಆಭಾ ಕಾರ್ಡ್ ಮಾಡಿಸ್ಕೊಡ್ಬೋದು, ಆಭಾ ಕಾರ್ಡ್ ಇದ್ರೆ ಆಭಾ ಕಾರ್ಡ್ ಯೂಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಫರ್ದರ್ ಇನ್ನು ಅವ್ರಿಗೆ ಏನೇನು ಇನ್ವೆಸ್ಟಿಗೇಷನ್ ಬೇಕಾಗಿದ್ರೆ ಇದೇ ವ್ಯಾನಲ್ಲಿ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ತೋರಿಸ್ತಕ್ಕಂಥದ್ದು ಆಗ್ಬೋದು. ಆಮೇಲೆ ನೇರವಾಗಿ ಇಂಟಗ್ರೇಟ್ ಮಾಡ್ತಕ್ಕಂಥ ಕೆಲಸ ಆಗುತ್ತೆ ಅವ್ರಿಗೆ. ಒಂದು ಯುನೀಕ್ ಆಗಂತ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಬಹುತೇಕ ಈ 100 ವ್ಯಾನ್ಗಳು ಏನಿದೆ, ಮೊಬೈಲ್ ಮೆಡಿಕಲ್ ಯೂನಿಟ್ ಅಂತ ಏನು ಹೇಳ್ತೀವಿ, ಇದು ಯೂಶಲಿ ನಾವು ಸೈಟ್ಗೆ ಹೋಗ್ಬೇಕಂದ್ರೆ ಪ್ರತಿ ಇಡೀ ಜಿಲ್ಲೆವಾರು 3 ಗಾಡಿ 4 ಗಾಡಿಯ ಏರಿಯಾ ಬೇಸ್ಡ್ ಪಾಪ್ಯುಲೇಷನ್ ಬೇಸ್ಡ್ ನಾವು ಗಾಡಿಗಳನ್ನ ಮಾಡಿದ್ದೀವಿ. ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಇರುತ್ತೆ ಆ ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗಬೇಕು. ಪ್ರತಿದಿನ ಅಂದರೆ 100 ಗಾಡಿಗೆ ಒಂದು ಮಿನಿಮಮ್ ಕನಿಷ್ಠ 50 ಜನಕ್ಕೆ ಟೆಸ್ಟ್ ಮಾಡ್ತಕ್ಕಂಥದ್ದು, ರೆಗ್ಯುಲರ್ ಚೆಕಪ್ ಬೇರೆ, ಟೆಸ್ಟ್ ಮಾಡ್ತಕ್ಕಂಥದ್ದು 50 ಜನಕ್ಕೆ ಆಗಬೇಕು. ಹಂಗಾಗಿ ಒಟ್ಟಾರೆ even if you are targeting 50 people a day, so ಒಂದು ವರ್ಷದಲ್ಲಿ ಸುಮಾರು 15 ಲಕ್ಷ ಜನಕ್ಕೆ ನಾವು ನೇರವಾಗಿ ಇದ್ರ ಮುಖಾಂತರ ಚೆಕಪ್ ಮಾಡ್ತಕ್ಕಂಥದ್ದು ಒಂದು. ಆಬಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.